ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಅರವತ್ತೈದು.
ಒಂದು ಲಕ್ಷದ ಅರವತ್ತೈದು ಸಾವಿರ. ಹೋರಿಗಳು. ಅಲ್ಲೂ ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲ.
hallikar ಅಲ್ವಾ?
ನೀವು hallikar, ಅವು hallikar ಅಲ್ವಾ?
ಕೇಳೋದು ಕೇಳಬೇಕು. ನಾವು indian hallikar, ಹಂಗಾಗಿ
ಇಂಡಿಯನ್ hallikar.
ಚೆನ್ನಾಗಿದೆ ತಳಿ. ವ್ಯಾಪಾರ ಆಗ್ಬೇಕಾಯ್ತು ಇಷ್ಟೊತ್ತಿಗೆ.
ಗಿರಾಕಿನಾರು ಕರ್ಸೋದಿಲ್ಲ.
ಹಾಂ, ಅದೇ ಅದೇ ಅದೇ. ಇವು ಇವು ಅವು ಎಷ್ಟು ಎಷ್ಟು ರೇಟು?
ಅವು ನಮ್ಮ ನಾಲ್ಕಲ್ ನಾಲ್ಕಲ್ಲು ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಇದಕ್ಕೆ ಬಂದ್ಬಿಡಿ, ಚೋಳೂರಿಗೆ ಬಂದ್ಬಿಡಿ, ಚೋಳೂರಿಗೆ ಬಂದ್ಬಿಡಿ. ಚೋಳೂರು ಮೂವತ್ತನೇ ತಾರೀಕು ಜಾತ್ರೆ, ಕೊನೆ ಜಾತ್ರೆ, ಕರ್ನಾಟಕದ ಕೊನೆ ಜಾತ್ರೆ ದನಗಳ.
ಆ ದುಡ್ಡಿಗೆ ಎತ್ಕೊಡ್ತಾರೆ. ಅದೇನಾರ ಆಗಿಲ್ಲಿ ಇಲ್ಲ ಅಂದ್ರೆ ನಂದೇ ಕಮ್ಮ. ಏ ನನಗೆ ಫೋನ್ ಹಾಕಕ್ಕೆ ಆಯ್ತು, ನೀವು ಆಟೋ ನಂಬರ್ ಮಾಡ್ತಾ.
ನೋಡ್ರ ನಿಮ್ಮವ?
ಇವು ನಮ್ಮ ಬೇರೆ ತಂದು ಕಟ್ಟ್ಯಾರ, ಅವು ನಮ್ಮವು.
ಹೌದಾ? ಇವು ಏನು ಬೆಲೆ ಕಟ್ಟೋರು?
ಇವು ಐವತ್ತು ಸಾವಿರ ತಂದಿರ್ಬೇಕು.
ಹಾಂ, ಐವತ್ತು ಸಾವಿರಕ್ಕ?
ಐವತ್ತು ಐವತ್ತು ಸಾವಿರಕ್ಕೆ. ಹ್ಞೂ,
ಅದೇ ಅವ್ರ ಅವ್ರ ರೇಟ್ ಗೊತ್ತಾಗಲಿಲ್ಲ ಅಲ್ಲ.
ಅವ್ರದ್ದು.
ಐವತ್ತು ಸಾವಿರ ರೇಟೇ ರೇಟೇ ಐವತ್ತು ಸಾವಿರ ಹ್ಞೂ.
ಹಾಂ, ಐವತ್ತು ಸಾವಿರ ತಂದು
ನಿಮ್ದು ಯಾವುದು?
ನಮ್ಮ ಇವು.
ಅವ ಏನು ಏನು ಬೆಲೆ ಕಟ್ಟಿದ್ದೀರಾ?
ಅವ ಒಂದು ಹತ್ತು ವ್ಯಾಪಾರ ಹೇಳ್ತಿದ್ವಿ.
ಒಂದು ಹತ್ತು.
ಹಾಂ, ಒಂದ್ರ ಬೆಲೆ ಡಬಲ್ ಒಬ್ರು ಕೊಡ್ತೀವಿ.
ಬಿಡೋದು ಕೊನೆಗೆ? ಹಾಂ, ಅದೇ ಅದೇ.
ಹ್ಞೂ, ಅವೆಲ್ಲ ಬೇರೆ ನಂಬರ್ ಹಾಕಿ ನೀವು.
ಅವೆಲ್ಲ ಬೇರೆವಾ? ಹ್ಞೂ, ಹಾಕ್ತೀನಿ, ಕೊಡಿ ಫೋನ್ ನಂಬರ್ ಕೊಡಿ.
Double nine zero two seven double six eight seven one.
Double nine zero two seven double six eight seven one. ನಿಮ್ಮ ಹೆಸರು?
Rajesh Heggatta.
Rajesh ಅಲ್ವಾ?
ಹ್ಞೂ ಹ್ಞೂ, ಹಾಕಿದ್ರೆ ಹಾಕಿ.
ಹೆಗ್ಗಟ್ಟ. ಒಂದ್ಸಲಿ ಹಾಕಿದ್ದು ನಾವು. ಹ್ಞೂ, ಹಾಕ್ತೀವಿ ಸರ್, ಡೆಫಿನೆಟ್ಲಿ ಹಾಕ್ತೀವಿ.
ಬನ್ನಿ ಬನ್ನಿ ಬನ್ನಿ. ನಾವು ಬ ನಾವು ನಾವು ಅದಕ್ಕೋಸ್ಕರ ನಾವು ಅದಕ್ಕೋಸ್ಕರನೇ ಬಂದಿದ್ದೇವೆ, ನಾವು ಅದಕ್ಕೋಸ್ಕರನೇ ಇದ್ದೇವೆ. ಬನ್ನಿ ಬನ್ನಿ.
ನೀನ್ ಆ ಕಡೆ ನಿಂತ್ಕೊ, ಇವ್ರ ಈ ಕಡೆ ನಿಂತ್ಕೊಳ್ಳಿ, ಎರಡ್ ಕಡೆ ಆ ಕಡೆ ಈ ಕಡೆ ಸೈಡ್ ನಿಂತ್ಕೊಳ್ರಿ.
ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಒಂದು ಮೂವತ್ತೈದು ಹೇಳ್ತಾ ಇದೀವಿ.
ಒಂದ್ ಲಕ್ಷದ ಮೂವತ್ತೈದು ಸಾವಿರ.
ಹಾಂ, ಅಲ್ಲೂ ಮಳೆಯಲ್ಲೂ.
ಅಲ್ಲೂ ಹ್ಮ್ ಊರುಗಳ ಯಾವ ಊರು?
ಹಾಂ, ಬೀರೂರು.
ಬೀರೂರು.
ಹಾಂ, ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು.
ಯಾವ ತಾಲೂಕು? ಚಿಕ್ಕಮಗಳೂರು. ಹಾಂ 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 ಹಾಂ. ಬೆಳಗ್ಗೆ ಬಂದ್ರಾ?
ಹಾಂ, ಬೆಳಿಗ್ಗೆ ಬಂದೆ.
ಹಾಂ ಹಾಂ. ಬರ್ತಾ ಇರ್ತೀರಾ ಜ ಈ ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾನೆ ಇರ್ತೀವಿ. ಹಾಂ,
ಮನೆ ಮುಂದೆ hallikar ತಳಿ ಇರುತ್ತಾ ಅಲ್ವಾ?
ಇರ್ತೀವಿ.
ಒಂದು hallikar ಹಸ ಇಟ್ಕೊಳ್ಳಿ, ಸಂತತಿ ಉತ್ಪತ್ತಿ ಆಗುತ್ತೆ.
ಮನೆ ಕಟ್ಟಿದ್ದೀವಿ. ಹಾಂ,
hallikar ಇನ್ನು hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೋಬೇಕಲ್ವಾ?
ಹೋರಿ ಕಟ್ಟಿದ್ದೀವಿ ನಾವು, ಹೊಸ ಕಟ್ಟಿಲ್ಲ. ಹಾಂ, ಬೆಳೆಸ್.
ನಿಮ್ಮ ಹೆಸರು?
ವಿಶ್ವನಾಥ್.
ವಿಶ್ವ ಹಾಂ ವಿಶ್ವನಾಥ.
ವಿಶ್ವನಾಥ್ ಅಂತ.
ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್. ಇಬ್ಬರು ಬೀರೂರಾ?
ಬೀರೂರೇ.
ಹಾಕ್ತೀನಿ ಸರ್. ಹಾಂ, ಜಾತ್ರೆಗೆ ಬರ್ತೀರಾ?
ಹಾಂ,
ಈಗ ಚೋಳೂರಿಗೆ ಬನ್ನಿ, ಮೂವತ್ತನೇ ತಾರೀಕು ಚೋಳೂರು ಇದೆ.
ಮಾಗಡಿ ನೋಡ್ಕೊಂಬಂದು, ಮಾಗಡಿ ಎಲ್ಲ ನೋಡ್ಕೊಂಬಂದು ಸಿಗಲಿಲ್ಲ ನೀವು ನಮಗೆ.
ಹ್ಞೂ ಗೊತ್ತು. ನಾವೇ ಮತ್ತೆ ಕಾಣಲಿಲ್ವ? ನಾವೆಲ್ಲ ಬರ್ತೀವಲ್ಲ ಅಲ್ವಾ?
ಮಾಗಡಿ ಹೊಸನಾಡಿ ನೋಡ್ಕೊಂಬಂದು.
ಈಗ ಕೊನೆ ಜಾತ್ರೆ ಚೋಳೂರು ಮೂವತ್ತಕ್ಕಿದೆ. ಬಸವ ಜಯಂತಿ ದಿನ ಬನ್ನಿ.
ಹಾಂ,
ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಬನ್ನಿ, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಹ್ಞೂ
ಹೇಳಾಡ್ರಿ ಅಲ್ಲಿ ಯಾವ ಇದ್ರೆ ಅಲ್ಲಿ ಆ ಕಡೆ ಹೋಗೋ ಯಾವ.
ಹಿಂದ್ಗಡೆ ಕುತ್ಕೊಂಡು ಕಿತ್ಕೊಳ್ದೆ ಬೈಕ್ ತಂದ್ರೆ ಫುಲ್ ಮಾಡಿ
ಆರಾಮ?
ಟೈಮ್ ಅದಕ್ಕೆ ಒಂದ್ ಸ್ವಲ್ಪ ಸಾವು.
ಆಮೇಲೆ ಏನೇನು ಬೆಲೆ ಕಟ್ಟಿದ್ದೀರಾ? ಎಷ್ಟು ಜೊತೆ ತಗೊಂಬಂದಿದ್ದೀರಾ?
ಮೂರು ಜೊತೆ ಹೊಂಟಿದ.
ಮೂರು ಜೊತೆನಾ? ರೇಟು ಎಲ್ಲಿಂದ ಪ್ರಾರಂಭ?
ರೇಟು ಒಂದೂವರೆ ಹೇಳ್ತೀವಿ, ಒಂದು ಎಂಬತ್ತು ಹೇಳ್ತೀವಿ, ಅವು ಒಂದೂವರೆ ಹೇಳ್ತೀವಿ.
ಹಾಂ, ಒಂದೂವರೆ, ಒಂದು ಎಂಬತ್ತು, ಒಂದೂವರೆ.
ಒಂದೂವರೆ. ಒಂಟಿ ಒಂದು ಲಕ್ಷ ಹೇಳ್ತೀವಿ.
ಹಾಂ, ಇದು ಒಂಟಿ ಒಂದು ಲಕ್ಷ ಹೇಳ್ತೀರಾ?
ಒಂಟಿ ಒಂದು ಲಕ್ಷ ಹೇಳ್ತೀವಿ. ಕುಯ್ಯ ನಿಮ್ಮರೆಲ್ಲ ತಂದು ಕುಯ್ಯಾಗಲ್ಲ ತಂದು ಹಾಕಿ ಹಾಕಿ ಇಲ್ಲಿ ಕುಯ್ಯಾಕ ಕಮ್ಮಿ ಕಾಲ್. ಅದೇ ಕುಯ್ಯಾಕ ಅಷ್ಟೇ.